ಪ್ರಿಯ ವೀಕ್ಷಕರೇ, ನಾವು ಇವತ್ತು ಸಂಡೂರು ನರಸಾಪುರ ಸಂಪರ್ಕ ಕಲ್ಪಿಸುವಂತ ಮುಖ್ಯ ರಸ್ತೆಯಲ್ಲಿದ್ದೀವಿ. ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿ ಮಳೆಯಿಂದ ಬಂದಿರತಕ್ಕಂಥ ನೀರು ರೋಡಲ್ಲಿ ನಿಂತ್ಕೊಂಡ್ಬಿಟ್ಟು ಸಾರ್ವಜನಿಕರಿಗೆ ಕಿರಿಕಿರಿ ಉಂಟಾಗೋದು. ಇದು ಸುಮಾರು 3-4 ವರ್ಷಗಳಿಂದ ಈ ಒಂದು ಜ್ವಲಂತ ಸಮಸ್ಯೆಯನ್ನ ಇಲ್ಲಿನ ಸ್ಥಳೀಯರು ಎದುರಿಸಿ ಸುಸ್ತಾಗಿ ಇವತ್ತು ಒಬ್ಬ ಮೌನ ಪ್ರತಿಭಟನೆ, ನೀರಲ್ಲಿ ಕುಂತ್ಕೊಂಡು ಮೌನ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಇವತ್ತು ತನ್ನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾನೆ. ಅವ್ರ ಹತ್ರ ನಾವು ಮಾತಾಡುವಂತ ಪ್ರಯತ್ನ ಮಾಡೋಣ. ಹೇಳಿ, ತಮ್ಮ ಹೆಸರು?
ಅಷ್ಟೇ. ಅದನ್ನ 15-20 ವರ್ಷದಿಂದ ಹಿಂಗೇ ಬಹಳ ಜನ ಹೇಳ್ಕೊಂತ ಬಂದಾರ. ಆದ್ರೂ ಇನ್ನು ಸಮಸ್ಯೆ ಯಾರು ಬಗೆಹರಿಸಿಲ್ಲ. ಆದ್ರೂ ಇನ್ನು ಮೇಲೆ ಇದು ಪ್ರತಿಭಟನೆ ಯಾಕಂದ್ರೆ ಮೌನ ಪ್ರತಿಭಟನೆ, ಇದು ಸಮಸ್ಯೆ ಬಗೆಹರೋ ಮಟ್ಟ ನಾವು ಇಲ್ಲಿಂದ ಎದ್ದೇಳಲ್ಲ. ಉಪವಾಸ ಆಗ್ಲಿ, ಇಲ್ಲಿ ನನ್ನ ಪ್ರಾಣ ಹೋದ್ರು ಚಿಂತಿಲ್ಲ, ನಾನು ಇಲ್ಲಿಂದ ಎದ್ದೇಳಲ್ಲ. ಅದಕ್ಕೆ ನೀವೇ ಹೊಣೆ, ಸರ್ಕಾರನೇ ಹೊಣೆ. ಅದಕ್ಕೆ ಸಾರ್ವಜನಿಕರು ಉದ್ದೇಶಪೂರ್ವಕ ನಾನು ಮಾಡ್ತಾ ಇದೀನಿ ಅಷ್ಟೇ. ಬಟ್ ಎಲ್ಲರಿಗಾಗಿ ಹೋರಾಟ, ಯಾರೊಬ್ಬರಿಗಾಗಿ ಅಲ್ಲ ಹೋರಾಟ, ಎಲ್ಲರಿಗಾಗಿ ಹೋರಾಟ. ವಿನಂತಿ, ಜೈ ಭೀಮ್.
ಇವ್ರು ಹೇಳ್ತಾ ಇರೋದು ಸಂವಿಧಾನಾತ್ಮಕವಾಗಿ ಡಾಕ್ಟರ್ BR Ambedkar ಅವರು ಕೊಟ್ಟಿರತಕ್ಕಂಥ ಸಂವಿಧಾನದ ವ್ಯಾಪ್ತಿಯಲ್ಲಿ ನಾನಿವತ್ತು ಈ ನೀರಲ್ಲಿ ಕುಂತ್ಕೊಂಡ್ಬಿಟ್ಟು ಮೌನ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಈ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿನ ಸ್ಥಳೀಯ ಶಾಸಕರು ಮತ್ತು ಸಂಸದರಿಗೆ ತೀವ್ರವಾದ ಒತ್ತಡವನ್ನ ಹಾಕ್ತಾ ಇದ್ದಾರೆ.
ಎಲ್ಲರಿಗಾಗಿ ಹೋರಾಟ, ಯಾರೊಬ್ಬರಿಗಾಗಿ ಹೋರಾಟ ಅಲ್ಲ. ಸಮಸ್ಯೆ ಬಗೆಹರಿಸ್ಲಿ, ಬಗೆಹರಿಸ್ಲಿ. ಇಲ್ಲಣ್ಣ, ಹಂಗಲ್ಲ, ಯಾಕೆ ಅಡ್ಡಾಡ್ಬೇಕಣ್ಣ, ಗೊತ್ತಾಗ್ಬೇಕಣ್ಣ ಜನಕ್ಕ. ನೀ ಅಡ್ಡಾಕ ತಪ್ಪಾಗ್ತದ. ನಾವು ಯಾರಿಗೆ ಇಂಟರ್ವ್ಯೂ ಮಾಡಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಇದು ಬಗೆಹರಿಸಪ್ಪ. ರೈತರಿಗೆ ಮೋಸ ಮಾಡೋದಾಗ್ಲಿ ಇನ್ನೊಬ್ರು ಮೋಸ ಮಾಡೋದು ನಮ್ಮ ಉದ್ದೇಶ ಇಲ್ಲ.
ನಮ್ಮದು ಭುಜಂಗನಗರ. ನಾವು NMDCಯಿಂದ ಭುಜಂಗನಗರ ದಿನ 4 ಸರಿ ಓಡಾಡ್ತಾ ಇದ್ದೀವಿ. ಒಂದು ಬಿಸ್ನೆಸ್ ಪರ್ಸನ್ ಆಗಿ ಇಲ್ಲಿ ನಾವು ವರ್ಷ ವರ್ಷನೂ ಮಳೆ ಬಂದರೂ ಕೂಡ ಇದೇ ಕಷ್ಟನೇ. ಒಂದು ಎಷ್ಟೋ ಮಂದಿ ಕಾಲು ಮುರ್ಕೊಂಡಿದ್ದಾರೆ, ಬಿದ್ದಿದ್ದಾರೆ, ನಾವು ಕಣ್ಣಾರ ನೋಡಿದ್ದೀವಿ ಇಲ್ಲಿ. ಆದರೂ ಕೂಡ ಯಾರು ಇದು ಕ್ರಮ ಕೈಗೊಳ್ತಿದ್ದಿಲ್ಲ. ನಾವು ನೋಡಿ ನೋಡಿ ಸಾಕಾಗಿ ಹೇಳಿದ್ವಿ, ಎಲ್ಲ ಪಂಚಾಯತಿಗೆ ಹೇಳಿದ್ವಿ. ಏನು ಅನ್ನೋದು ಯಾರು ಏನು ಇದು ಮಾಡ್ತಾ ಇಲ್ಲ. ಎಷ್ಟೊಂದು ಕೂಡ ಇಷ್ಟು ಇಷ್ಟನೇ ವರ್ಷ ವರ್ಷ ಬರ್ತಾರೆ, ಇಲ್ಲಿ ಕಟ್ತಾರೆ ಸರ್. ನಾವು ನೀರು ಹೋಗಂತ ಹೋಗ್ತಿರ್ತಾವ, ಆದ್ರೆ ಬಂದರೂ ಕೂಡ ನೀರು ಕಟ್ತಾ ಇದಾರೆ ಅಲ್ಲಿ. ಅದಕ್ಕೆ ಪರಿಹಾರ ಏನಂಬುದು ಯಾರು ಕೇಳ್ತಾ ಇಲ್ಲ ಸರ್. ಅದಕ್ಕೆ
ಆ ರೈತರು ಆ ನೀರನ್ನ ಅಲ್ಲಿ ಕಟ್ಟೋದ್ರ ಮೂಲ ಉದ್ದೇಶ ಏನು ಅಂತ?
ಅದು ಏನಂಬ ನಮಗೆ ಕೂಡ ಗೊತ್ತಾಗ್ತದೆ ಸರ್. ಅವರ ಉದ್ದೇಶ ಏನೈತೆ ಅನ್ನೋ, ಜನ ಏನು ಮಾಡಕ್ಕಂತ ಗೊತ್ತಿದ್ದಾರೋ ಏನಿಲ್ಲ. ಇದು ಸಾರ್ವಜನಿಕರ ಆಸ್ತಿ ಆಯಿತೋ ಏನೈತೋ, ಪಬ್ಲಿಕ್ ರೋಡ್ ಏನಿದು ನಮಗೆ ಕೂಡ ಗೊತ್ತಾಗ್ತಾ ಇಲ್ಲ. ಇದು ಸುಮ್ಮನೆ ಬಂದು ಕಟ್ತಾರೆ ಸರ್, ಅದು ಏನಂಬುದು ಗೊತ್ತಾಗ್ತಾ ಇಲ್ಲ.
ಪ್ರಶ್ನೆ ಮಾಡುವಂತ ಕೆಲಸ ಮಾಡಿಲ್ಲ. ಯಾಕೆ ಕಟ್ತಾ ಇದ್ದೀರಿ ನೀವು ಸಾರ್ವಜನಿಕ ರಸ್ತೆಯಲ್ಲಿ ಅಂತ?
ಯಾರು ಕಟ್ತಾರೆ, ಯಾರು ಅಂತ ಕೇಳೋಣ ಸರ್, ಒಬ್ಬರನ್ನ ಕೇಳೋಣ, ಇಬ್ಬರು ಕೇಳೋಣ, ಸುಮ್ಮನೆ ಕಟ್ತಾ ಇದ್ದಾರೆ. ಅಂತೂ ಇಲ್ಲಂತೂ ಜನ ಅಂತೂ ನರಸಾಪುರ ಓಡಾಡೋರಿಗೆ ಪ್ರತಿ ವರ್ಷನೂ ತೊಂದರೆ. ಸ್ವಲ್ಪ ಮಳೆ ಬಂದ್ರೆ ಸಾಕು ನೋಡಿ, ಸ್ವಲ್ಪ ಮಳೆ ಬಂದ್ರೆ, ನಿನ್ನೆ ಸ್ವಲ್ಪ 10 ನಿಮಿಷ ಮಳೆ ಬಂದತ್ತೆ ಇಷ್ಟಕ್ಕೆ. ಜಾಸ್ತಿ ಮಳೆ ಬಂದಪ್ಪ ಅಂದ್ರೆ ಇದು ಏನೇನೇನು ಉಳಿಯಂಗಿಲ್ಲ. ಸ್ವಲ್ಪ ಮಳೆ ಇಷ್ಟು ಇಷ್ಟ ಆಗೈತೆ ನೋಡಿ. ರಾತ್ರಿ ಬರೀ ಒಂದು ಅರ್ಧ ಗಂಟೆ ಮಳೆಗೆ ಇಷ್ಟು. ಇದೇನೋ ಒಂದು 2 ತಾಸು ಮಳೆ ಹೊಡೆದ್ರೆ ಇದು ಅಲ್ಲಿದ್ದ ಅಲ್ಲಿಗೆ ನೀರು ನಿಂದಿರ್ತೈತಿ. ಇದು ಭಾಳ ಸಮಸ್ಯೆ ಅಂದ್ರೆ ಸಮಸ್ಯೆ, ಹೇಳೋಕೆ ಆಗೋದಿಲ್ಲ ಇದು. ಅಂಥ ಸಮಸ್ಯೆ ಐತೆ ನೋಡಿ ಸರ್. ಇದು. ಇದು ಯಾರಿಂದ ಬಗೆಹರ್ತೈತೆ ಏನು? MLA ಸಾರಿಂದ ಹೇಳಿದ್ರೆ ಆಗತ್ತೋ ಯಾರು ಏನು ಅದು ಬಗೆಹರಿಸ್ಬೇಕು ಸರ್. ನೀವಿಂದನೇ ಮಾಡಿಕೊಳ್ಳಿ ಸರ್ ಅದು.
ಯಾರು ಸಾಕ್ ಕೊಡ್ಲಿ ಬಿಡ್ಲಿ, ಅದ್ರ ಬಗ್ಗೆ ಅಲ್ಲ, ಅನುಭವಿಸಿ ಅಣ್ಣ.
ಅದು ನಾಳೆ ಅವ್ರಿಗೆ ಯಾರು ನೆನ್ಸಲ್ಲ, ಒಳ್ಳೇದಾಯ್ತಪ್ಪ ಅಂತಾರೆ ಅಷ್ಟೇ. ಒಳ್ಳೇದಾಯ್ತಪ್ಪ ಅಂತಾರ, ಅದಕ್ಕೆ ಯಾರು ನೆನ್ಸಲ್ಲ.
ಅಣ್ಣ, ನಂದು ಮೌನ ಪ್ರತಿಭಟನೆ ಅಣ್ಣ.
ನನ್ಗೆ ಅನ್ಸಿದ ಮಟ್ಟಿಗೆ ಸುಮಾರು ವರ್ಷಗಳಿಂದ ತೊಂದರೆ ಇದೆ. ಭಾಳಷ್ಟು ಜನ ಟೂ ವೀಲರಲ್ಲಿ ಓಡಾಡ್ತಕ್ಕಂಥವ್ರು ಭಾಳ ಸಲ ಬಿದ್ದಿದ್ದಾರನು. ಚಿಕ್ಕ ಮಕ್ಕಳು ಮತ್ತು ಶಾಲೆ ಮಕ್ಕಳು ಹೋಗ್ತಾ ಇರ್ತಾರೆ, ಆಟೋಮೆಟಿಕ್ ಬೀಳ್ತಾರೆ ಡೋರಲ್ಲಿ ಇರುವಾಗ.
ಈಗ ನರಸಾಪುರ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥವ್ರೊಬ್ರು ಇಲ್ಲಿ ಮೌನ ಪ್ರತಿಭಟನೆ ಮಾಡ್ತಾ ಇದ್ದಾರೆ ನೀರಲ್ಲಿ ಕುಂತ್ಕೊಂಡು.
ಓಕೆ, ಹೌದು ಸರ್, ಹೌದು
ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಅನ್ನೋರು ಅವ್ರ ಉದ್ದೇಶ, ಅದಕ್ಕೇನು ಹೇಳ್ತೀರಾ?
ಹೌದು ಹೌದು. ಅವ್ರಿಗೆ ಅದಕ್ಕೆ ಅವ್ರು ಮಾಡತಕ್ಕಂಥ ಕೆಲಸ ಒಳ್ಳೇದಿದೆ ಸರ್. ಯಾಕಂದರೆ ಒಬ್ಬರ ಸಮಸ್ಯೆ ಅಲ್ಲಲ್ಲ ಇದು, ತುಂಬ ಜನದ ಸಮಸ್ಯೆ. ಇದು ಸುಮಾರು ವರ್ಷಗಳಿಂದ ನಡೀತಾ ಇದೆ ಇದು. ಬಟ್ ಮಳೆ ನೀರು ಬಂದರೆ ಇಲ್ಲಿಂದ ಹಿಡಿದು ಅಲ್ಲಿ ತನಕ ಆಗುತ್ತೆ. ಇದು ಸ್ವಲ್ಪ ಮಳೆ ಬಂದಿದೆ ಹಿಂಗೆ, ಇನ್ನೂ ಜಾಸ್ತಿ ಇನ್ನೂ 6 ಮಂತ್ಸ್ ರೈನಿ ಸೀಸನ್ ಇದೆ, ಇನ್ನೂ ಜಾಸ್ತಿ ಆಗುತ್ತೆ ಅದು.
ಅಲ್ಲ, ಈ ಸಮಸ್ಯೆನ ಸಂಬಂಧಪಟ್ಟವ್ರಿಗೆ ಯಾರಿಗೆ ನೀವು ತಿಳಿಸಿಲ್ಲ ಏನಂತ?
ಸಂಬಂಧಪಟ್ಟವ್ರಿಗೆ ಇದು ಎಷ್ಟೋ ಸಲ ಅವ್ರ ಗಮನಕ್ಕೆ ಬಂದಿದೆ, MLA MPಗಳ ಗಮನಕ್ಕೆ ಬಂದಿದೆ, ಆದ್ರೂ ಯಾರು ಚಕರನ ಮಾಡ್ತಿಲ್ಲ ಇದ್ರ ಬಗ್ಗೆ.
ಯಾಕೆ ಅಂತ?
ಯಾಕಂತ ಗೊತ್ತಾಗ್ತಾ ಇಲ್ಲ ಸರ್. ರೈತರಿಗೆ ಸಮಸ್ಯೆ ಆಗ್ಬೋದು ಅಂತ ಹೇಳಿ ಅವ್ರು ಆಗ ಮಾಡಿದಾರೋ ಏನು, ಜನಗಳಿಗೆ ಒಳ್ಳೇದಾಗಬಾರ್ದಂತ ಅವ್ರು ಅನ್ಕೊಂಡಿದಾರೆ ಏನೋ ಗೊತ್ತಾಗ್ತಾ ಇಲ್ಲ. ಸಾರ್ವಜನಿಕರಿಗೆ ಮಾತ್ರ ಭಾಳ ಸಮಸ್ಯೆ ಆಗ್ತಾ ಇದೆ.
ಅದು ಓಟ್ ಕೇಳಕ್ಕೆ ಬಂದಾಗ ನೀವು ಇದನ್ನು ಪ್ರಶ್ನೆ ಮಾಡ್ಬೋದಲ್ಲ.
ಇದನ್ನು ಪ್ರಶ್ನೆ ಮಾಡೋಕ್ಕೆ ಅವ್ರು ಕೇಳಬೇಕಲ್ಲ ಸರ್, ನಮ್ಮದು ಸಮಸ್ಯೆ ಆಲಿಸ್ಬೇಕಲ್ಲ. ನಮಗೆ ಇದು ಮಳೆಗಾಲ ಸೀಸನ್ ಬಂದರೆ ಮಾತ್ರ ಇದು ನಮಗೆ ಸಮಸ್ಯೆ ಆಗುತ್ತೆ.
ಸ್ವಲ್ಪ ಮುಂದೆ ಬಿಡು ಇವ್ರ, ಮುಂದೆ ಏನೋ ಬರ್ರೆ ಆ ಕಡೆ ಸರ್ಕ, ಸ್ವಲ್ಪ ಆ ಕಡೆ. ಆತ ಚಾರ್ಜ್ ಆಗ್ಬಿಡೋಣ ಆತ.
ನಾವು ಶಿವಕುಮಾರ್ ಅಂತ ಹೇಳಿ
ನಾವು ಪೈಲಟ್ ಪ್ಲಾಂಟ್ನಲ್ಲಿ ಕೆಲಸ ಮಾಡ್ತಾಯಿದ್ವಿ. ಇದು ಈ ವರ್ಷದ್ದಲ್ಲ, ಪ್ರತಿ ವರ್ಷವೂ 8-10 ವರ್ಷದಿಂದ ಇದೇ ಸಮಸ್ಯೆ. ಇಲ್ಲಿ ಮ್ಯಾಗಳ ಅಧಿಕಾರಿಗಳನ್ನ ಕೇಳ್ತಾ ಇಲ್ಲ, ಗ್ರಾಮ ಪಂಚಾಯತರನ್ನ ಕೇಳ್ತಾ ಇಲ್ಲ. ಇದೇನು ಹೊಲ್ದಾರು ಮಾಡ್ತಾ ಇದ್ದಾರೋ ಏನು ಊರಿನವ್ರು ಎಲ್ಲರೂ ಮಾಡ್ತಾರೋ ಗೊತ್ತೇ ಆಗ್ತಾ ಇಲ್ಲ. ಪ್ರತಿ ಸರಿ ಟೂ ವೀಲರ್ಸ್ ಎಷ್ಟೋ ಸರಿ ನಾವೇ ಆಫ್ ಮಾಡ್ಕೊಂಡು ಬಿದ್ದು ಕೂಡ ಪ್ಲ್ಯಾಂಟ್ಗೆ ಹೋಗ್ತಾ ಇದ್ವಿ. ಇದನ್ನು ಕೇಳೋ ಅಧಿಕಾರಿಗಳು ಯಾರೂ ಇಲ್ಲ ಇಲ್ಲಿ.
ಈಗ ಇವರು ಮೌನ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇದಕ್ಕೇನು ಹೇಳ್ತೀರಾ?
ಹೌದು, ಅದಕ್ಕೆ ನಾವು ಕೂಡ ಸಹಕಾರ ಕೊಡ್ತೀವಿ. ಯಾಕಂದರೆ ದಿನ ಬೆಳಕರ್ದ್ರೆ ಒಂದು ಸರಿ ಎರಡು ಸರಿ ಅಡ್ಡಾಡ್ತಾ ಇದ್ವಿ ಪ್ಲ್ಯಾಂಟ್ಗೆ. ಬೆಳಿಗ್ಗೆನೂ ಅಡ್ಡಾಡ್ತೀವಿ, ಸಾಯಂಕಾಲನೂ ಅಡ್ಡಾಡ್ತೀವಿ. ಇದಕ್ಕೆ ಅವ್ರು ಪ್ರತಿಭಟನೆ ಮಾಡ್ತಾಯಿದ್ರಲ್ಲ, ಅದು ಬೆಂಬಲ ನಾವು ಇವಾಗ ಮಾಡ್ತೀವಿ, ಅವ್ರ ಜೊತೆಗೇನು ಕೂಡ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.
ಬೇಕು ಜನರಿಗೆ.
ಮಾಡ್ಕೊಡ್ಬೇಕು, ಜನಗೂ ಪ್ರಾಫಿಟ್.
ಎಲ್ಲರಿಗೂ ಅನುಕೂಲ ಅಲ್ಲ ಇಷ್ಟು ಅಲ್ಲ ರೀ. ನಾವು ಉದ್ದೇಶ ಇದು ಏನಂದ್ರೆ ಇಷ್ಟು ಸೆಂಟ್ರಲ್ ಗೌರ್ಮೆಂಟ್ ಇದೆ, ಹೌದಾ?
ನಾವೇನ್ ಹೇಳ್ತೀವಿ, ಇಬ್ಬರಿಗೂ ಪ್ರಾಫಿಟ್ ಮಾಡ್ಕೊಡ್ಬೇಕು, ಹೊಲ್ದವ್ರಿಗೂ ಪ್ರಾಫಿಟ್ ಮಾಡ್ಕೊಡ್ಬೇಕು, ಪಬ್ಲಿಕ್ಗೂ ಪ್ರಾಫಿಟ್ ಮಾಡ್ಕೊಡ್ಬೇಕು.
ನಾನು ಸೈಟ್ ಮಾಡಿಲ್ಲ, ನಾನು ಏನ್ ಮಾಡಿಲ್ಲ, ಏನ್ ಗೊತ್ತಾ? ತಾಲೂಕು ಆಫೀಸ್ ಫೋನ್ ಮಾಡಿದೆ, ರೆಸ್ಪಾನ್ಸ್ ಇಲ್ಲ.
ಏ ಅಲ್ಲ, ಕ್ಯಾಂಪ್ನೇ
ಅವ್ರದ್ದು ಕರೆಕ್ಟ್ ಐತೆ, ಹೊಲ್ದವ್ರಿಗೂ ಪ್ರಾಫಿಟ್ ಬೇಕು, ಪಾಪ ಹೊಲ್ದವ್ರಿಗೂ ಪಾಪ ನುಕ್ಸಾನ್ ಮಾಡೋದು ಬೇಡ.
ಏ ಅಲ್ಲ ಅಲ್ಲ, ನಾವು ಹೊಲ್ದಂತ ತಪ್ಪೇನಲ್ಲ ರೀ. ಮಾಡಿದ್ರಲ್ಲ ಇದನ್ನ, ಮಾಡಿದ್ರಲ್ಲ, ಪ್ಲೇ ಓವರ್ ಟೈಪ್ ಮಾಡಿದ್ರೆ ಕಡೆಗೆ ಹಂಗನ ನಿಂತ್ಕೊಂಡು ಹಾಳಾಗೋಗ್ಲಪ್ಪ, ರೈತರಿಗೂ ಅನ್ಯಾಯ ಆಗೋದು ಬೇಡ.
ಮತ್ತೆ ತಪ್ಪು ಮಾಡಿದ್ರು ಯಾರು ದುಡ್ಡು ಅದು? ನಮ್ಮ ಪಬ್ಲಿಕ್ ದುಡ್ಡು ಅಲ್ರಿ, ನಮ್ಮ ದುಡ್ಡು ಅಲ್ರಿ.
ಪ್ಲೇ ಓವರ್ ಅಲ್ಲಿದ್ದ ಇಲ್ಲಿ ಪ್ಲೇ ಓವರ್ ಮಾಡಿಬಿಟ್ರೆ ಕಡೆಗೆ ಹಂಗನ ನಿಂತ್ಕೊಂಡು ಹೋಗ್ಲಿ ಅಂತ. ಒಳ್ಳೆ ಸೆಂಟ್ರಲ್ ಗೌರ್ಮೆಂಟ್ ಐತ್ ನೋಡ, ಏನ್ ಮಾಡಕ್ಕಾಗ್ತದೆ? ಇಲ್ಲೇನು ಯಾರ್ಯಾರು ಓಡಾಡಲ್ಲ, ಎಲ್ಲ ಬಿಸಿಯಾಗ ಎಲ್ಲ ಪ್ರತಿಯೊಬ್ಬ ಮಿನಿಸ್ಟ್ರು ಓಡಾಡ್ತಾರೆ, ಆಮೇಲೆ DC ಓಡಾಡ್ತಾನೆ, AC ಓಡಾಡ್ತಾನೆ, ಮನುಷ್ಯ ಎಲ್ಲರೂ ಓಡಾಡ್ತಾರೆ.
ಈ ಕಡೆಯಿಂದ ಹಿಂದೆ
ಆಗ ಅಷ್ಟೇ ಈಗ ಒಂದು ದಿನ ಸಮಸ್ಯೆ ಎಲ್ಲ ಇದೆ, ರೋಡ್ ಇಲ್ಲ ಬರ್ತಾರ. ಮೊನ್ನೆ ಪಾಪ ಹೆಣ್ಮಕ್ಳಪ್ಪ ಬಿದ್ದು ಬಿಟ್ರು, ಇದ್ರಾಗ ಹಾವು ನೋಡ್ಲಿಕ್ಕೆ ಬಿದ್ದು ಬಿಟ್ರು, ಎಷ್ಟೋ ಜನ ಬಿದ್ರು.
ಕ್ಯಾಮ್ರಾ ಮಾಡ್ಬೇಡ್ರಿ.
ಇರ್ಲಿ ಬಿಡು, ಏನಾಗ್ತೈತೆ ಮಾಡಿದ್ರೆ ಏನು ಕೊಲೆ ಮಾಡ್ತಾರ, ಮಾಡಿದ್ರೆ ಏನು ಇರೋದೇ ಹಂಗೈತಿ. ಏನ್
ಪಕ್ಕ ಸೆಂಟ್ರಲ್ ಗೌರ್ಮೆಂಟ್, ಪಕ್ಕ ಸೆಂಟ್ರಲ್, ಮತ್ತೆ ಸೆಂಟ್ರಲ್ ಗೌರ್ಮೆಂಟ್.
ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು.
ಆ ಕಡೆ ಕಾರ್ ಆ ಕಡೆಗೆ ಬಿಡೋಣ.
ನಾವೇ ಆ ಕಡೆಗೆ ಹೋಗೋಣ.
ಹ್ಞೂ.
ಎಲ್ಲರಿಗಾಗಿ ಹೋರಾಟ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೇ ಮಾತು ಹೇಳೋಣ, ಈ ಹೋರಾಟ ಮಾಡಕಂದ್ರೆ ನ್ಯಾಯ ಮಾಡು, ಡಿಸ್ಟರ್ಬ್ ಮಾಡ್ಬೇಡ, ಏನ್ ಮಾಡ್ಬೇಡ, ನ್ಯಾಯ ಇರ್ಬೇಕು ಅಷ್ಟೇ ಮನುಷ್ಯ ನಾವು. ಅಣ್ಣ ಮಾಡೋದು ಬೇಡ ನಿನಗೆ.
ಲೇಡೀಸ್ ಹೋಗ್ತಾರ ಯಾರು ಬಿಟ್ರೆ.
ಎಲ್ಲರಿಗಾಗಿ ಹೋರಾಟ, ಯಾರು ಒಬ್ಬರಿಗಾಗಿ ಅಲ್ಲ, ಎಲ್ಲರಿಗಾಗಿ ಹೋರಾಟ. ಏನ್ ಗೊತ್ತಣ್ಣ, ಡಿಸ್ಟರ್ಬ್ ಮಾಡಿಲ್ಲ, ಯಾರು ಹೋಗೋದಕ್ಕೆ ಡಿಸ್ಟರ್ಬ್ ಮಾಡಿಲ್ಲ. ಎಲ್ಲರಿಗಾಗಿ ಹೋರಾಟ.
ನಿಮ್ಮ ಮೊಬೈಲ್ನ ಸಾಕು.
ಎಲ್ಲರಿಗಾಗಿ ಹೋರಾಟ. ಎಲ್ಲರಿಗಾಗಿ ಹೋರಾಟ.
ಪಬ್ಲಿಕ್ಕು ಪ್ರಾಬ್ಲಮ್ ಮಾಡ್ಕೊಡ್ಬೇಕು.
ಏ ಅಲ್ಲ, ಕ್ಯಾಮ್ರಾ
ಅವ್ರದ್ದು ಕರೆಕ್ಟ್ ಐತೆ.
ಏ ಅಲ್ಲ ಅಲ್ಲ, ನಾವು ಹೊಲ್ದಂತ ತಪ್ಪೇನಲ್ಲ ರೀ.
ಹೊಲ್ದವನಿಗೂ ಪ್ರಾಬ್ಲಮ್ ಬೇಕು ಪಾಪ, ಹೊಲ್ದವನಿಗೂ ಪಾಪ ನುಕ್ಸಾನ್ ಮಾಡೋದು ಬೇಡ.
ಮಾಡಿದ್ರಲ್ಲ ಇದನ್ನ ಮಾಡಿದ್ರಲ್ಲ, ಫ್ಲೇವರ್ ಟೈಪ್ ಮಾಡಿದ್ರೆ ಕಡೆಗೆ ಹಂಗಾನ ನಿಂತ್ಕೊಂಡು ಹಾಳಾಗೋಗ್ಲಪ್ಪ, ರೈತರಿಗೂ ಅನ್ಯಾಯ ಆಗೋದ್ ಬೇಡ.
ಮತ್ತೆ ತಪ್ಪು ಮಾಡಿರಲ್ಲ. ಯಾರು ದುಡ್ಡದು? ಎಲ್ಲ ನಮ್ಮ ಪಬ್ಲಿಕ್ ದುಡ್ಡಲ್ರಿ, ನಮ್ಮ ದುಡ್ಡಲ್ರಿ.
ಫ್ಲೇವರ್ ಅಲ್ಲಿದ್ದ ಇಲ್ಲಿ ಫ್ಲೇವರ್ ಮಾಡ್ಬಿಟ್ಟು ಕಡೆಗೆ ಹಂಗಾನೆ ನಿಂತ್ಕೊಂಡು ಹೋಗ್ಲಿ. ಗೌರ್ಮೆಂಟ್ ಐತ್ ನೋಡ, ಏನ್ ಮಾಡಕ್ಕಾಗತ್ತೆ? ಇಲ್ಲೇ ಯಾರ್ಯಾರು ಓಡಾಡಲ್ಲ, ಎಲ್ಲ ಬಿದ್ದಾಗ ಎಲ್ಲ ಪ್ರತಿಯೊಬ್ಬರು.